ರಾಜ್ಯಮಟ್ಟದ ಪ್ರಶಸ್ತಿ ಸ್ವೀಕೃತರಿಗೆ ಸನ್ಮಾನ ಸಮಾರಂಭ. ಗಂಗಾವತಿ ನಗರದ ಅಮರ್ ಭಗತ್ ಸಿಂಗ್ ನಗರದ ಸಮುದಾಯ ಭವನದಲ್ಲಿ ಸ್ಥಳೀಯರಿಂದ ರಾಜ್ಯಮಟ್ಟದ ಪ್ರಶಸ್ತಿ ಸ್ವೀಕೃತರಾದ ನಾಗಲಿಂಗಪ್ಪ ಪತ್ತಾರ್, ಚಂದ್ರಶೇಖರ್ ಮುಕ್ಕುಂದಿ ಅವರಿಗೆ ಶನಿವಾರ ಸನ್ಮಾನಿಸಿ ಗೌರವಿಸಲಾಯಿತು. ಸಿಬಿಎಸ್ ಡ್ರೈವಿಂಗ್ ಸ್ಕೂಲ್ನ ವ್ಯವಸ್ಥಾಪಕರಾದ ಅಶೋಕ್ ಗೌಡ ಮಾತನಾಡಿ, ಸಹಕಾರ ಕ್ಷೇತ್ರದಲ್ಲಿ ಸುಮಾರು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸುತ್ತಿರುವ ನಾಗಲಿಂಗಪ್ಪ ಪತ್ತಾರ್ ಅವರಿಗೆ ರಾಜ್ಯ ಸರ್ಕಾರ ಅವರ ಸೇವೆಯನ್ನು ಪರಿಗಣಿಸಿ ರಾಜ್ಯ ಸರ್ಕಾರದಿಂದ ನೀಡುವ ಸಹಕಾರ ರತ್ನ ಪ್ರಶಸ್ತಿ ದೊರೆತಿರುವುದು ನಮ್ಮೆಲ್ಲರ ಹೆಮ್ಮೆಯ ವಿಷಯವಾಗಿದೆ. ಅದೇ ರೀತಿಯಾಗಿ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ವರದಿಗಾರರಾಗಿ ಸೇವೆ ಸಲ್ಲಿಸುತ್ತಿರುವ ಚಂದ್ರಶೇಖರ್ ಮುಕ್ಕುಂದಿಯವರಿಗೂ ಸಹ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಕೊಡುವ ಅತ್ಯುತ್ತಮ ವರದಿಗಾರಿಕೆಯ ರಾಜ್ಯಮಟ್ಟದ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಈ ಇಬ್ಬರೂ ಸಹ ರಾಜ್ಯಮಟ್ಟದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮುಖ್ಯಮಂತ್ರಿಗಳಿಂದ ಸನ್ಮಾನ ಸ್ವೀಕಾರ ಮಾಡಿಕೊಂಡಿದ್ದಾರೆ. ಇದು ನಮ್ಮ ಅಮರ್ ಭಗತ್ ಸಿಂಗ್ ನಗರದ ಹೆಮ್ಮೆಯಾಗಿದೆ. ಕೊಳಚೆಯಲ್ಲಿ ಕಮಲದ ಹೂಗಳು ಬೆಳೆದಂತೆ ಎರಡೂ ಪ್ರತಿಭೆಗಳು ರಾಜ್ಯಮಟ್ಟದಲ್ಲಿ ಗುರುತಿಸಿಕೊಂಡಿವೆ. ನಾವೆಲ್ಲರೂ ಸಹ ಸಂತೋಷ ಪಡುವ ವಿಷಯವಾಗಿದ್ದು, ಅವರನ್ನು ಸನ್ಮಾನಿಸಿ ಪ್ರೋತ್ಸಾಹಿಸುವ ಕೆಲಸ ಮಾಡಲಾಗಿದೆ. ಇವರ ರೀತಿಯಲ್ಲಿಯೇ ನಮ್ಮ ವಾರ್ಡಿನ ಯುವಕರು ವಿಶೇಷ ಕಾಳಜಿಯನ್ನು ವಹಿಸಿ ಸಮಾಜ ಸುಧಾರಣೆಗಳಿಗಿಂತ ಕೆಲಸಗಳಲ್ಲಿ ತೊಡಗಿಕೊಳ್ಳಬೇಕು. ಶಿಕ್ಷಣ, ಸಂಸ್ಕಾರ, ಸಂಸ್ಕೃತಿಯ ಕಡೆಗೆ ಪ್ರತಿಯೊಬ್ಬರೂ ಆಸಕ್ತಿಯನ್ನ ಬೆಳೆಸಿಕೊಳ್ಳಬೇಕು. ಅಂದಾಗ ಮಾತ್ರ ನಾವುಗಳು ಸುಸಂಸ್ಕೃತ ಜೀವನವನ್ನ ನಡೆಸಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಸಹಕಾರ ರತ್ನ ಪ್ರಶಸ್ತಿ ಸ್ವೀಕೃತರಾದ ನಾಗಲಿಂಗಪ್ಪ ಪತ್ತಾರ್ ಮಾತನಾಡಿ, ಸಹಕಾರ ಕ್ಷೇತ್ರದಲ್ಲಿ ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸಿದ ಪರಿಣಾಮ ಪ್ರಶಸ್ತಿ ದೊರೆತಿದೆ. ಕಾಯಕದಲ್ಲಿ ನಿಷ್ಠೆ ಇದ್ದರೆ ಪ್ರಶಸ್ತಿಗಳು ಹುಡುಕಿಕೊಂಡು ಬರುತ್ತವೆ. ಪ್ರಶಸ್ತಿಗಳನ್ನು ನಾವುಗಳು ಹುಡುಕಿಕೊಂಡು ಹೋಗಬಾರದು. ಪ್ರಶಸ್ತಿ ದೊರೆತಿರುವುದಕ್ಕೆ ನಮ್ಮನ್ನು ಸನ್ಮಾನಿಸಿ ಗೌರವಿಸುವುದು ಸಂತೋಷವನ್ನ ಹೆಚ್ಚಿಸಿದೆ ಎಂದು ಹೇಳಿದರು. ನಂತರ ಪ್ರಶಸ್ತಿ ಸ್ವೀಕೃತರಾದ ನಾಗಲಿಂಗಪ್ಪ ಪತ್ತಾರ್, ಚಂದ್ರಶೇಖರ್ ಮುಕ್ಕುಂದಿ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರಾದ ಶರಣಪ್ಪ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಗರಸಭೆ ಮಾಜಿ ಸದಸ್ಯ ಇ ರಾಮಕೃಷ್ಣ, ಪ್ರಮುಖರಾದ ಸುಭಾಷ್, ಪರಶುರಾಮ್ ಇಟಗಿ, ಮಲ್ಲಪ್ಪ, ಶಿವಣ್ಣ, ಶಾಂತಪ್ಪ ಇಟಗಿ, ನ ಶರಣಪ್ಪ, ಮಡಿವಾಳಪ್ಪ, ತ್ಯಾವರಪ್ಪ, ಶಿವಕುಮಾರ್, ಮೆಹಬೂಬ್, ರಾಮ ಹಾಗೂ ಇತರರು ಉಪಸ್ಥಿತರಿದ್ದರು.
ಇಂದು ನಮ್ಮ ಭಗತ್ ಸಿಂಗ್ ನಗರದ ಒಂದು ಹೆಮ್ಮೆ ವಿಷಯ ಅಂತ ನಾವು ಎಲ್ಲರೂ ಸಂತೋಷ ಪಡ್ತಾ ಇದ್ದೀವಿ. ಈಗ ತಾನೇ ಈ ಮೂರು ರತ್ನಗಳು ಸನ್ಮಾನ ಸ್ವೀಕರಿಸತಕ್ಕಂಥ ಸಹಕಾರ ಸಂಘದಲ್ಲಿ ತಮ್ಮದೇ ಛಾಪನ್ನು ಮೂಡಿಸಿರ್ತಕ್ಕಂಥ ಮಾನ್ಯ ಎನ್ ಬಿ ಪತ್ತಾರ್ ಸಾಹೇಬರು ಸಾಕಷ್ಟು ಸಹಕಾರ ಸಂಘದಲ್ಲಿ ಮತ್ತು ಸಂಘಟನೆಯಲ್ಲಿ ಬಹಳಷ್ಟು ಅವರು ಸೇವೆ ಅನುಭವವನ್ನು ಹೊಂದಿರುತ್ತಾರೆ. ಮೊನ್ನೆ ಕೊಪ್ಪಳ ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದರು ರಾಜ್ಯಮಟ್ಟ ಸಹಕಾರ ಸಂಘ ವತಿಯಿಂದ. ಅಲ್ಲಿ ನಮ್ಮ ಅಧ್ಯಕ್ಷರು ಭಾಗವಹಿಸಿದ್ರು, ನಮ್ಮ ನಿತ್ಯ ಹೊಯ್ಸಳ ಬ್ಯಾಂಕಿನ ಅಧ್ಯಕ್ಷರು. ಅಲ್ಲಿ ಅವರು ಸ್ಪೀಚ್ ನೋಡಿ ಅವರು ಭಾಳ ವಂಡರಾದರು. ಎಂಥ ಅನುಭವ ಐತಪ್ಪ ಪತ್ತಾರ್ ಅವರಿಗೆ, ಎಷ್ಟು ಜ್ಞಾನ ಇದೆ, ಎಷ್ಟು ಮಟ್ಟ ತಿಳ್ಕೊಂಡಿದ್ದಾರೆ ಅಂತೇಳಿ ಬಹಳ ಕೊಂಡಾಡಿದರು. ಹಂಗಾಗಿ ಈ ಎಲ್ಲ ವಿಷಯಗಳು ನಮ್ಮ ಭಗತ್ ಸಿಂಗ್ ಅವರು ಸಲ್ಲತ್ತಂತೇಳಿ ನಾನು ಸಂತೋಷದಿಂದ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಅವರಿಗೆ ಅಭಿನಂದನೆ ಕೂಡ ನಾನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನನ್ನ ಅಳಿಯನಾದ ಚಂದ್ರಶೇಖರ್ ಮುಕುಂದಿ ಅವರು ಅವರು ಒಂದು ತಮ್ಮ ಬರಹದಿಂದ ಪ್ರಾಮಾಣಿಕ ಪ್ರಾಮಾಣಿಕತೆಯಿಂದ ಬರಹಗಾರರಾಗಿ ಪತ್ರಕರ್ತರ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರು ಇನ್ನೂ ಹೆಚ್ಚಿನ ಸ್ಥಾನಮಾನ ಸಿಗಲಿ, ರಾಷ್ಟ್ರಮಟ್ಟದಲ್ಲಿ ಅತ್ಯುತ್ತಮ ಬೆಳೀಲಿ ಅಂತೇಳಿ ಅವ್ರಿಗೆ ಹಾರೈಸೋದ್ರ ಜೊತೆಗೆ ಮತ್ತೊಮ್ಮೆ ಅವರಿಗೆ ಶುಭಾಶಯಗಳೊಂದಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಶರಣಪ್ಪ ಕುರಿಯವರು ಈ ಭಗತ್ ಸಿಂಗ್ ಯುವಕರು, ಅವ್ರ ಮುಂದೆ ಶಾಲೆ ಬಗ್ಗೆ ಹೆಚ್ಚಿನ ಚಿಂತನೆ ಕಾರ್ಯರೂಪಕ್ಕೊಳ್ಳಿ, ಆ ಶಾಲೆಯ ಡೆವಲಪ್ಮೆಂಟ್ ಬಗ್ಗೆ ಹೆಚ್ಚಿನ ಒಂದು ಶ್ರಮ ವಹಿಸಲಿ ಅಂತೇಳಿ ತಮ್ಮ ಭಗತ್ ಸಿಂಗ್ ಪರವಾಗಿ ಅವರಲ್ಲಿ ಕೇಳ್ಕೊಳ್ಳೋ ಜೊತೆಗೆ ಅವ್ರಿಗೂ ಶುಭಾಶಯ ಸೇರಿಸಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡಾಂಬೆ.
ಯಾವತ್ತು ಗುರು ಹಿರಿಯರೇ, ನಿಕಟಪೂರ್ವ ನಗರಸಭಾ ಸದಸ್ಯರಾದಂತಹ ಆತ್ಮೀಯರಾದಂತಹ ರಾಮಕೃಷ್ಣವರೇ ಮತ್ತು ಬೀಗರಾದಂಥ ಅಶೋಕ್ ಗೌಡ್ರವರೇ ಮತ್ತು ಎಲ್ಲ ಸಹೋದರ ಬಂಧುಗಳೇ, ಈ ಶಾಲೆಯ ಶಿಕ್ಷಕರ ಗುರುಗಳೇ, ಸರ್ಕಾರ ರಂಗದಲ್ಲಿ ನನ್ನ ಸೇವೆ ಮಾಡ್ಕೊಂತ ಬಂದಿರುವಂತಹ ಅವಧಿ ನಲವತ್ತೆಂಟು ವರ್ಷ. ನಾನು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಸಹಕಾರ ಟ್ರೈನಿಂಗ್ ಸಿಕ್ತು. ಅವತ್ತಿನ ದಿವಸ ಈ ರಾಜ್ಯದಲ್ಲಿ ಆರು ಮಂದಿ ಆರು ಜನರಿಗೆ ಮಾತ್ರ ಅವಕಾಶ ಸಿಕ್ಕಿತ್ತು ತರಬೇತಿಗಾಗಿ. ಕೇರಳ ಮತ್ತು ಕರ್ನಾಟಕ ನಡುವೆ ಒಂದು ಕಾಲೇಜ್ ಇತ್ತು, ಕೋಪ್ ಟ್ರೈನಿಂಗ್ ಸೆಂಟರ್ ಅಂತೇಳಿ, ಸೆಂಟ್ರಲ್ ಟ್ರೈನಿಂಗ್ ಕಾಲೇಜು. ಅಂತ ಒಂದು ಕಾಲೇಜಲ್ಲಿ ಎಪ್ಪತ್ನಾಲ್ಕರಲ್ಲಿ ನಾನು ಕೋಪ್ ಟ್ರೈನಿಂಗ್ ಪಡೆದಂತ ಒಂದು ಹೆಮ್ಮೆ ನನಗಿದೆ. ಬರ್ರಿ, ಕೂಡ್ಬರ್ರಿ, ನಿಂತ್ರಂಗ ನಿಂತ್ರಂಗ ಸಂಘದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದೆ. ಕಾರಣಾಂತರಗಳಿಂದ ನಾವು ಗಂಗಾವತಿಗೆ ಬಂದ ನಂತರ ಸ್ವಲ್ಪ ದಿನಗಳ ನಂತರ ಸ್ವಲ್ಪ ದಿನಗಳಲ್ಲಿ ನ್ಯಾಯಾಲಯದಲ್ಲಿ ಕೋರ್ಟಿನ ಆವರಣದಲ್ಲಿ ನಾನು ಜಾಬ್ ಟೈಪಿಂಗ್ ಮಾಡಿ ಜೀವನವನ್ನು ಸಾಗಿಸ್ತಾ ಬಂದೆ. ಸುಮಾರು ಎಂಬತ್ತೊಂದು ಎಂಬತ್ತೆರಡರವರೆಗೆ ನಮ್ಮದು ಜಾಬ್ ಟೈಪಿಂಗ್ ಕೋರ್ಟಲ್ಲಿ ಮಾಡ್ತಾ ಇದ್ದೆ ನಾನು. ತದನಂತರದಲ್ಲಿ ಒಂದು ಹತ್ತು ವರ್ಷ ಹನ್ನೆರಡು ವರ್ಷ ಫೈನಾನ್ಸ್ ಉದ್ಯಮಕ್ಕೆ ಹೋದೆ ನಾನು. ತದನಂತರದಲ್ಲಿ ಅದಕ್ಕೆ ಭವಿಷ್ಯ ಇಲ್ಲ ಅಂತ ತಿಳ್ಕೊಂಡು ಮತ್ತು ನನ್ನ ಮೂಲ ಉದ್ದೇಶವಾದಂತಹ ಸಹಕಾರ ಸೇವೆ ಕಟ್ಟಿ ಒಂದು ಸಂಸ್ಥೆಯನ್ನು ಕಟ್ಟಿ, ಸ್ಪಂದನ ವಿವಿಧೋದ್ದೇಶ ಸೌಹಾರ್ದ ಸಹಕಾರ ಸಂಘ ಅಂತೇಳಿ ಕಟ್ಟಿ ಅದು ಮೊದಲನೇ ವರ್ಷನೇ ಲಾಭದಲ್ಲಿ ತನ್ನಂತಹ ಕೀರ್ತಿ ನಮ್ಮ ಸಂಸ್ಥೆಗೆ ಫೆಡರಲ್ ಮುಖಾಂತರ ಮಾಹಿತಿ ಗೊತ್ತಾಯಿತು. ಅಷ್ಟೇ ಅಲ್ಲ, ಈ ಕೊಪ್ಪಳ ಜಿಲ್ಲೆಯಲ್ಲಿ ಕೊಪ್ಪಳ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟವನ್ನು ಸ್ಥಾಪಿಸಿ ಸಂಸ್ಥಾಪನಾ ಅಧ್ಯಕ್ಷರಾಗಿ ಅದಕ್ಕೆ ಸೇವೆ ಮಾಡ್ತಕ್ಕಂಥ ಒಂದು ಸಿಕ್ತು. ಸುದೈವದಿಂದ ನಾನು ಮಾಡಿದಂತಹ ಸೇವೆ ಒಕ್ಕೂಟ ಕರ್ನಾಟಕದಲ್ಲಿ ಕ್ರಿಯಾಶೀಲ ಒಕ್ಕೂಟ ಅಂತಕ್ಕಂಥ ಹೆಸರು ಕೂಡ ಬಂತು. ಮತ್ತು ಫೆಡರಲ್ ನಮ್ಮ ಸೌಹಾರ್ದ ಫೆಡರೇಷನ್ ಸಹಿತ ನನಗೆ ಆಗಿಂದಾಗೆ ಕರೆದು ಕೆಲವಷ್ಟು ವಿಷಯ ವಿಷಯದಲ್ಲಿ ಚರ್ಚೆಯನ್ನು ಮಾಡ್ತಾ ಇದ್ರು. ಎರಡು ವರ್ಷಗಳ ಹಿಂದೆ ನನಗೆ ಅರಮನೆ ಮೈದಾನದಲ್ಲಿ ಬೊಮ್ಮಾಯಿಯವರು ಇದ್ದಾಗ, ಅವತ್ತಿನ ದಿನ ಅಲ್ಲಿ ಅಸೆಂಬ್ಲಿ ನಡೀತಾ ಇತ್ತು. ಇಲ್ಲಿ ಅರಮನೆ ಮೈದಾನದಲ್ಲಿ ನಮ್ಮ ಸಮಾವೇಶ ಇದ್ದಾಗ ಅವರು ಬರ್ಲಿಕ್ಕಾಗದೆ ಹೋಮ್ ಮಿನಿಸ್ಟರ್, ಅವತ್ತಿನ ಹೋಮ್ ಮಿನಿಸ್ಟರ್ ಅರಗ ಜ್ಞಾನೇಂದ್ರ ಅವರು ನನಗೆ ಶ್ರೇಷ್ಠ ಸಹಕಾರಿ ಅಂತೇಳಿ ಕೊಡ್ತಕ್ಕಂಥ ಒಂದು ಪ್ರಶಸ್ತಿಯನ್ನು ನೀಡಿ ನನಗೆ ಸನ್ಮಾನ ಮಾಡಿದರು. ಸ್ವಲ್ಪ ದಿನಗಳ ನಂತರ ನಾನು ಎರಡು ವರ್ಷಗಳ ಹಿಂದೆ, ಒಂದು ಹೋದ ವರ್ಷ, ಕಳೆದ ವರ್ಷ ಅನ್ಬ ಕಳೆದ ವರ್ಷನೇ ಏನಾಯ್ತು ಅಂತ ಹೇಳಿದ್ರೆ, ಮತ್ತೆ ಯಾರು ಸರ್ಕಾರ ಕೊಡೋದ್ನಾಗ ನಿಮ್ಮ ಅರ್ಹ ವ್ಯಕ್ತಿಗಳು ಈ ರೀತಿಯಾಗಿರ್ಬೇಕು, ಅರ್ಜಿಯನ್ನು ಸಲ್ಲಿಸಬಹುದು ಅಂತೇಳಿ ಡಿ ಆರ್ ಅವರು ಇದು ಮಾಡ್ತಾರೆ. ಅದನ್ನು ನಾನು ಸಲ್ಲಿಸಲಿದ್ದಿಲ್ಲ. ಯಾಕಂತೇಳಿದ್ರೆ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ನಾವು ಸಕ್ರಿಯವಾಗಿ ಮಾಡಿದ್ವಿ. ಅಲ್ಲಿ ಡಿ ಸಿ ಬ್ಯಾಂಕಿನ ಅಧ್ಯಕ್ಷರು ನಮಗೆ ಒಂದು ಎರಡು ಮೂರು ಕಾರ್ ಮಾಡಿಕೊಟ್ಟು ನಮಗೆ ಶ್ರೀಧರ್ ಅವರಿಗೆ ಅವರಿಗೆ ಎಲ್ಲರೂ ಕೂಡಿ ತಿರುಪತಿ ಕರ್ಕೊಂಡು ಹೋಗಿದ್ರು. ಡಿ ಆರ್ ಅವ್ರ ಫೋನ್ ಬಂತು. ಫೋನ್ ಬಂದಾಗ ಎಲ್ಲ ನಿಮ್ದು ಅರ್ಜಿ ಬಂದೇ ಇಲ್ಲ ಅಲ್ರಿ ಅಂತ ಹೇಳಿ, ಇಲ್ರಿ ಹೋಗ್ಬಿಟ್ಟು ಮತ್ತೆ ಮುಂದೆ ಯಾವಾಗ ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಅನ್ನೋ ಅಂತಕ್ಕಂಥ ಮಾತನ್ನೇ ಹೇಳಿ ನಾವು ಸುಮ್ಮನೆ ಅದೇ. ಈ ಸಾ ಈ ಬಾರಿ ಏನಾಯ್ತು ಅಂತ ಹೇಳಿದ್ರೆ, ಸುಮಾರು ಅದು ಕಾಲ್ಫಾರ್ ಮಾಡಿದಾಗ ನನಗೆ ಗೊತ್ತಿತ್ತು ಕಾಲ್ಫಾರ್ ಮಾಡಿದ್ದು. ನನಗೆ ರಾತ್ರಿ ಒಂಬತ್ತುವರೆ ಆಯಿತು, ಡಿ ಆರ್ ಫೋನ್ ಮಾಡಿದ್ರು. ಫೋನ್ ಮಾಡಿ ನಿಮ್ಮದು ಅರ್ಜಿ ಕೊಡ್ರಿ, ನಾಳೆ ಅಂತ ಹೋಗ್ಬಿಟ್ಟು ಸರ್ ಯಾರು ಕೊಡ್ತಾರೆ ಈಗ, ನಾವು ಬಿ ಜೆ ಪಿ ಅವ್ರನ್ನ ಕನ್ಸಿಡರ್ ಮಾಡ್ಬಿಡ್ತಾರೆ, ಕೊಡ್ಲಿಕ್ಕೆ ಆಗೋದಿಲ್ಲ ಮೋಸ್ಟ್ಲಿ ಅಂದೆ. ಅದು ಮತ್ತೆ ಸತ್ಯ ಏನು ಬಿಡ್ರಿ ಅಂತ ಅವ್ರದ್ದು ಸುಮ್ಮನೆ ಆದ್ರು. ಏನು ತಿಳಿದೆ ಡಿ ಆರ್ ಮತ್ತೆ ಒಂಬತ್ತುವರೆಗೆ ಫೋನ್ ಮಾಡಿದ್ರು, ಕೊಡ್ರಿ ನೀವು, ಕೊಟ್ಟವರಿಗೆಲ್ಲ ಆಗೋದಲ್ಲ, ಅದು ಕೊಡ್ರಿ ನೀವು, ಲೆಟರ್ ಕೊಡ್ರಿ ನೀವು ಅಂತಕ್ಕಂಥ ಮಾತನ್ನು ಹೇಳಿದಾಗ ನಾನು ಭಯಂಕರ ಜಿಗುಪ್ಸೆಯಿಂದ ಕಳೆದ ವರ್ಷ ಏನು ಒಂದು ಲೆಟರ್ನ ಕೊಟ್ಟಿದ್ದೆ, ಅದನ್ನೇ ಡೇಟ್ ಕೂಡ ಚೇಂಜ್ ಮಾಡಲಿಲ್ಲ, ಒಂದು ಕೊಡ್ ಲೆಟರ್ ಕೂಡ ಅದನ್ನೇ ಹೋಗಿ ಕೊಟ್ಟು ಬಂದ್ಬಿಟ್ಟೆ, ಹಂಗಾದ್ರೆ ಆಗೋದಲ್ಲ ಅನ್ನೋ ಲೆಕ್ಕಕ್ಕೆ. ಅದಕ್ಕಾಗಿ ಆ ಒಂದು ವಿಚಾರದಲ್ಲಿ ನನ್ನ ಎಲ್ಲ ಬಯೋಡೇಟಾಗಳನ್ನು ನಮ್ಮ ಸರ್ಕಾರಿ ಮಂತ್ರಿಗಳು ಮತ್ತು ಅದು ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದು ಸುಮಾರು ಈ ರಾಜ್ಯದಲ್ಲಿ ನಾವು ಹೊಸ ಕಾಯ್ದೆಯಲ್ಲಿ ಬಂದಂಥವ್ರು ಕೇವಲ ಮೂರು ಜನರು ಮಾತ್ರ ಸೆಲೆಕ್ಟ್ ಆಗಿದ್ವಿ ರಾಜ್ಯದಲ್ಲಿ. ಒಟ್ಟು ಅವರು ಸರ್ಕಾರಿ ಓಲ್ಡ್ ಆಕ್ಟ್ನಲ್ಲಿ ಅವರು ಅರವತ್ತೆಂಟು ಮಂದಿ ಕೊಟ್ಟಿದ್ದಾರೆ. ನಾವು ಈ ಸೌಹಾರ್ದ ಕಾಯ್ದೆಯಲ್ಲಿ ನಾವು ಸೆಲೆಕ್ಟ್ ಆಗಿದ್ದು ಮೂರು ಜನ ಮಾತ್ರ. ಇಂಥ ಒಂದು ಸರ್ಕಾರ ರತ್ನ ಪ್ರಶಸ್ತಿಯನ್ನು ಕೊಟ್ಟು ನನಗೆ ಬಾಗಲಕೋಟೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಾಗಲಕೋಟೆಗೆ, ಯಾಕಂದ್ರೆ ಅದನ್ನು ರಾಜ್ಯ ಮಟ್ಟದ ಪ್ರಶಸ್ತಿ ಇರೋದ್ರಿಂದ ಮುಖ್ಯಮಂತ್ರಿಗಳೇ ಕೊಡ್ತಾರೆ ಅದನ್ನ. ಆ ಒಂದು ವಿಚಾರದಲ್ಲಿ ನನಗೆ ಬಾಗಲಕೋಟೆಯಲ್ಲಿ ಕರೀಲಿಕ್ಕೆ ಕಳಿಸಿ ಮಾಹಿತಿ ಬಂತು, ಬಾಗಲಕೋಟೆ ನೀವು ಬರಬೇಕು, ನಿಮ್ಮ ಪ್ರಶಸ್ತಿ ಪ್ರದಾನರಾಗಿರಿ ಅಂತೇಳಿ. ನೀವು ಇವತ್ತು ಹೋಗಿ ರಾತ್ರಿ ಹೋಗ್ಬಿಟ್ರೆ ಅಲ್ಲೆಲ್ಲ ನಿಮ್ಮ ವ್ಯವಸ್ಥೆ ಇರ್ತೈತೆ, ಲಾಡ್ಜಿಂಗ್ ನಿಮ್ಮ ಹೆಸರಲ್ಲಿ ಬುಕ್ ಆಗಿರ್ತಾವ, ನೀವು ಇರ್ಬೋದು ಅಂತ. ಇಲ್ಲ ರೀ, ನಾವೆಲ್ಲ ನಮ್ಮ ಫ್ರೆಂಡ್ಸು ನಮ್ಮ ನಮ್ಮ ಡೈರೆಕ್ಟ್ ಕೊಡೋಕೆ ಬರ್ತೀವಿ ಅಂತೇಳಿ ಬೆಳಗ್ಗೆ ಆರು ಗಂಟೆಗೆ ಬಿಟ್ಟು ಬಾಗಲಕೋಟೆಗೆ ಹೋದ್ವಿ ನಾವು. ಒಳ್ಳೆ ಅಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆದು ಮಾನ್ಯ ಮುಖ್ಯಮಂತ್ರಿಗಳಿಂದ ನನಗೆ ಪ್ರಶಸ್ತಿ ಪ್ರದಾನವನ್ನು ಮಾಡಿದರು ಅಂತ ಹೇಳಲಿಕ್ಕೆ ನನಗೆ ಸಂತೋಷವಾಗ್ತದೆ. ಅತ್ಯಂತ ಸುಮಾರು ಮೊನ್ನೆ ಅಭಿನಂದನಾ ಕಾರ್ಯಕ್ರಮ ಲಲಿತ್ ಮಹಲ್ ಇಟ್ಟುಕೊಂಡಿದ್ರು. ಅದು ದೊಡ್ಡ ಪ್ರಮಾಣದಲ್ಲಿ ಜನ ನಮಗೆ ಸತ್ಕರಿಸಿ ನನಗೆ ಒಂದು ಹುಮ್ಮಸ್ಸವನ್ನು ನೀಡಿದರು. ಆ ಒಂದು ಪ್ರಶಸ್ತಿ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಶ್ರೇಷ್ಠ ಸಹಕಾರಿ ಅಂತ ಏನು ಫೆಡರೇಷನ್ ಕೊಟ್ಟಿದ್ರು, ಅದಕ್ಕೆ ಐವತ್ತು ಸಾವಿರ ರೂಪಾಯಿ ನಗದು ರೂಪದಲ್ಲಿತ್ತು, ಚೆಕ್ ಕೊಟ್ಟಿದ್ರು, ನಗದು ರೂಪದಲ್ಲಿತ್ತು. ಈ ಒಂದು ಇದರಲ್ಲಿ ನಗದಿಲ್ಲ, ಇದಕ್ಕೆ ಹದಿನೈದು ಗ್ರಾಮ್ ಬಂಗಾರ ಇದೆ. ಇದಕ್ಕೆ ಹದಿನೈದು ಗ್ರಾಮ್ ಬಂಗಾರವನ್ನ ಪ್ರಶಸ್ತಿಯಲ್ಲಿ ಅದು ಬಹಳ ಒಂದು ನೋಡ್ತಕ್ಕಂಥ ಪ್ರಶಸ್ತಿ ಇದೆ. ಅದನ್ನ ಕೆಲವು ಅದು ತರಬೇಕಾಗಿತ್ತು ನಾನು ತೋರಿಸ್ಲಿಕ್ಕೆ. ಬಹಳ ಚೆನ್ನಾಗಿದೆ, ಬಹಳ ಕಿಮ್ಮತ್ತಿಂದ ಇದೆ ಅದು. ಆ ಆ ಒಂದು ವಿಚಾರದಲ್ಲಿ ಒಂದು ಸರ್ಟಿಫಿಕೇಟ್ ಮಾನ್ಯ ಮುಖ್ಯಮಂತ್ರಿಗಳು, ಸಹಕಾರಿ ಮಂತ್ರಿಗಳು, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಸಿದ್ದನಗೌಡ ರಾಮನಗೌಡ ಪಾಟೀಲ್ ಅವರ ಫೋಟೋ ಇರ್ತಕ್ಕಂಥ ಸಹಕಾರಿ ಪಿತಾಮಹ ಸಿದ್ದನಗೌಡ ರಾಮನಗೌಡ ಪಾಟೀಲ್ ಇರ್ತಕ್ಕಂಥ ಫೋಟೋ ಇರ್ತಕ್ಕಂಥ ಒಂದು ಸರ್ಟಿಫಿಕೇಟು. ಅದರಲ್ಲಿ ಮುಖ್ಯಮಂತ್ರಿಗಳು, ಸಹಕಾರಿ ಮಂತ್ರಿಗಳು, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಸಹಿ ಮಾಡಿರೋ ಸರ್ಟಿಫಿಕೇಟ್ ಒಳಗ. ಮತ್ತು ಇದು ಏನು ಮಿಡ್ಲಲ್ಲಿ ಕೊಡ್ತಾರಲ್ಲ, ಹಿಂಗೆ ಇಷ್ಟು ದಪ್ಪ ಬುಕ್ ಇದೆ, ಬುಕ್ ಟೈಪ್ ಕಟ್ಗಿದೆ, ಹಿಂಗೆ ತೆಗಿಬೇಕಂತ ತೆಗೆದಾಗ ಒಂದು ಕಡೆ ಅದೇ ಪಿತಾಮಹ ಅವರ ಫೋಟೋ, ನೆಹರು ಅವ್ರ ಫೋಟೋ, ಗಾಂಧೀಜಿ ಅವರ ಫೋಟೋ ಇದರಲ್ಲಿದೆ. ಈ ಕಡೆ ಒಂದು ಬೆಳ್ಳಿ ಪ್ಲೇಟ್ನಲ್ಲಿ ಆ ಬಂಗಾರದ ಒಂದು ಟೋಕನ್ ಕರ್ನಾಟಕ ಸರ್ಕಾರ ಅಂತ ಹೇಳಿ ಸಕಾರಾತ್ಮಕ ಪ್ರಶಸ್ತಿ ಅಂತ ಬಂಗಾರದಲ್ಲಿ ಆ ಮಿಡ್ಲನ್ನು ಕೊಟ್ಟು ಸತ್ಕರಿಸಿದಾಗಿ ನನಗೆ ನಮ್ಮ ಗೌಡರು ಹೇಳಿದ್ರೆ ಭಗತ್ ಸಿಂಗ್ ನಗರ ನಿಜವಾಗ್ಲೂ ನಮ್ಗೆ ಭಗತ್ ಸಿಂಗ್ ನಗರದ ಹೆಮ್ಮೆ. ಯಾಕಂತ ಹೇಳಿದ್ರೆ ಈಗ ಸುಮಾರು ಎರಡು ನೂರು ಚಿಲ್ಲರೆ ನನಗೆ ಸನ್ಮಾನ ಆಗಿದಾವೆ. ಅದು ನನಗೆ ಅಷ್ಟು ಎಫೆಕ್ಟ್ ಅನ್ಸಾಗಲ್ಲ ಅದು, ಯಾಕಂದ್ರೆ ಅದು ಲೋಕಾರೂಢಿಗಳು ಮಾಡ್ತಾರೆ. ಈಗ ಯಾವ ರೀತಿ ನಮ್ಮ ಭಗತ್ ಸಿಂಗ್ ನಗರದ ಸನ್ಮಾನ ಅಂದ್ರೆ ಆ ಹೆಣ್ಮಗಳು ತವ್ರ ಮನೆ ಸೀರೆ ಉಟ್ಕೊಂಡಂಗೆ ಹೋಗತ್ತಾಳೆ. ಗಂಡ ಎಷ್ಟೇ ಶ್ರೀಮಂತ ಒಳ್ಳೊಳ್ಳೆ ಸೀರೆ ತಂದು ಕೊಟ್ಟರು ತಾಯಿ ಒಂದು ಒಂದು ಕಡಿಮೆ ಬೆಲೆಯ ಸೀರೆ ಉಡಿಸಿದ್ರು ಸಹಿತ ಆ ಒಂದು ಆನಂದ ಹೆಣ್ಮಗಳಿಗೆ ಸಿಗ್ತಕ್ಕಂಥ ಸಂತೋಷ ಅದೇ ರೀತಿಯಾಗಿ ನಾನು ಸಂತೋಷ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ಭಗತ್ ಸಿಂಗ್ ನಗರದ ಎಲ್ಲ ಜನತೆಗೆ ಗುರುಹಿರಿಯರಿಗೆ ನಾನು ಚಿರಋಣಿಯಾಗಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತುಗಳನ್ನು
ಭಗತ್ ಸಿಂಗ್ ನಗರದಲ್ಲಿ ಈ ಒಂದು ಹಿರಿಯರ ಮತ್ತು ಪ್ರಶಸ್ತಿ ವಿಜೇತರ ಒಂದು ಮೊದಲನೇದಾಗಿ ಈ ವಿಜೇತರನ್ನ ಹೆಚ್ಚಿಗೆ ಆಸಕ್ತಿ ವಹಿಸಿ ನಿಯೋಜನೆಗೊಂಡಂತ ನಮ್ಮ ಅಶೋಕ್ ಗೌಡರಿಗೆ ಮೊಟ್ಟ ಮೊದಲನೇದಾಗಿ ನಾವು ಹೇಳಬೇಕಾಗ್ತದೆ. ಈ ಒಂದು ಗೌರವ ಅವರಿಗೆ ಸಲ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ನಮ್ಮ ಘನ
ಈಗ ಅವರು ಸಹಕಾರಿ ಆಗ್ಯಾರ, ಈಗ ಅವರು ಸಹಕಾರಿಗಳು ಅದಾರ.
ಎರಡು ವರ್ಷದಿಂದ.
ಎರಡು ವರ್ಷ.
ಆಮೇಲೆ ನಮ್ಮ ಕರ್ನಾಟಕ ರಾಜ್ಯದ ಪ್ರಶಸ್ತಿ ವಿಜೇತರಾದಂಥ ಸಹಕಾರಿ ಸಂಘದ ವತಿನ ಹಾಗೂ ನಮ್ಮ ಆತ್ಮೀಯರು, ನಮ್ಮ ಅಮರ್ ಭಗತ್ ಸಿಂಗ್ ನಗರದ ಹಿರಿಯರು ಹಾಗೂ ಜೊತೆಗೆ ಮಾರ್ಗದರ್ಶನದಲ್ಲಿ ಮುಂಚೂಣಿಯಲ್ಲಿ ನಿಲ್ತಕ್ಕಂಥ ನಮ್ಮ ಹಿರಿಯರಾದಂಥ ನಾಗೇಂದ್ರ ಪತ್ತಾರ್ ಅವರಿಗೆ ಈ ಒಂದು ಸನ್ಮಾನ ಸಿಕ್ಕಿರೋದು, ಅದು ನಮ್ಮ ಭಗತ್ ಸಿಂಗ್ ನಗರದ ದವರಾಗಿರೋದ್ರಿಂದ ಈ ಒಂದು ಸನ್ಮಾನಕ್ಕೆ ನಿಜವಾಗ್ಲೂ ಅವರು ಕೆಲವೊಂದು ವಿಷಯಗಳನ್ನ ಹೇಳ್ತಾ ಇರ್ತಾರೆ. ಕೆಲವೊಂದು ನಮ್ಗೇನಾಗ್ತದೆ, ಈಗ ವಿಶೇಷವಾಗಿ ಹೇಳೋದಾಕಾದ್ರೂ ಉತ್ಸಾಹ ಇರ್ತದೆ. ಉತ್ಸಾಹ ಯೌವನದಲ್ಲಿ ಇರ್ತಕ್ಕಂಥ ಉತ್ಸಾಹ ಅಲ್ಲ, ಯೌವನದವರಿಗೆ ಎಷ್ಟಿರ್ತದೋ ಅದರ ಮೀರಿಪಟ್ಟು ಉತ್ಸಾಹ. ಯಾಕಂದ್ರೆ ಒಂದು ಸಹಕಾರ ಪತ್ತಿನ ಸಂಘದಲ್ಲಿ ದುಡಿಬೇಕಾದ್ರೆ, ಅದನ್ನ ಒಂದು ಉನ್ನತ ಮಟ್ಟಕ್ಕೆ ಒಯ್ಬೇಕಾದ್ರೆ ಆ ಒಂದು ಉತ್ಸಾಹ, ಯೋಗ್ಯತೆ, ಸ್ಥಾನಮಾನ ಅವರಿಗೆ ಸಲ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನ ಅಂತ ವ್ಯಕ್ತಿ ನಮ್ಮಲ್ಲಿ ಇರ್ತಕ್ಕಂಥದ್ದು ಅಭೂತಪೂರ್ವ. ಅವರಿಗೆ ಗೌರವ ಸಲ್ಲಬೇಕಾಗಿರೋದೆ. ಆ ಗೌರವಕ್ಕೆ ನಾವೆಲ್ಲರೂ ಭಗತ್ ಸಿಂಗ್ ನಗರದ ಜನ ಬಹಳ ಹಿರಿಮೆಯಿಂದ ಹೇಳ್ಕೊಳ್ತಕ್ಕಂಥ ವ್ಯಕ್ತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಅದರ ಜೊತೆಗೆ ನಮ್ಮ ಚಂದ್ರಶೇಖರ್ ಅವರು ಒಂದು ಏನಾಗ್ತದೆ ಅಂತಂದ್ರೆ ಕತ್ತೆ ಕತ್ತಿ ಇರ್ತದ, ಕತ್ತಿಗೆ ಮನುಷ್ಯ ಹೆಂಗಿರ್ತದೋ ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡತಕ್ಕಂಥವ್ರು ಬಹಳ ಇವತ್ತಿನ ದಿನಮಾನದಲ್ಲಿ ಪ್ರಶಸ್ತಿ ವಿಜೇತರಲ್ಲಿ ಸಿಗ್ತಕ್ಕಂಥ ಅಪರೂಪದ ವ್ಯಕ್ತಿ ನಮ್ಮ ಭಾಗದವರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲು ಬಹಳ ಇಷ್ಟಪಡ್ತೀವಿ. ಬಹಳ ಹಗುರವಾಗಿ ನೋಡ್ತಕ್ಕಂಥದ್ದು ಮೊಟ್ಟ ಮೊದಲನೇದಾಗಿ. ಅದನ್ನ ಇವತ್ತು ಈ ಮಟ್ಟಕ್ಕೆ ಕೆಲವೊಬ್ಬರು ಕೆಲವೊಂದು ರೀತಿಯಲ್ಲಿ ಶ್ರಮ ಪಟ್ಟರು ಕೂಡ ಕೆಲವರಿಂದ ಒಂದು ಆ ಒಂದು ಮಾಣಿಕ್ಯಗಳ ನಮ್ಮಲ್ಲಿ ಇದಾವೆ ಅಂತಕ್ಕಂಥದ್ದನ್ನ ತೋರಿಸಿಕೊಡ್ಲಿಕ್ಕೆ, ಹೇಳ್ಕೊಳ್ಳಕ್ಕೆ, ಹೆಮ್ಮೆಯಿಂದ ಹೇಳ್ಕೊಳ್ಳಕ್ಕೆ ನಮ್ಮಲ್ಲಿ ಇಂಥವ್ರು ಇದ್ದಾರೆ ಅಂತಕ್ಕಂಥ ನಮ್ಮ ಭಗತ್ ಸಿಂಗ್ ನಗರ ಜನತೆ ನಿಜವಾಗ್ಲೂ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಆ ವಿಷಯದಲ್ಲಿ ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೇನೆ. ಅದೇ ರೀತಿಯಾಗಿ ಎಸ್ ಡಿ ಎಂ ಸಿ ಸದಸ್ಯರಾದಂಥ ಕಿರಿಯ ಯುವಕರಾದಂಥ ಶರಣಪ್ಪ ಕುರಿ ಅಧ್ಯಕ್ಷರವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅವ್ರಿಗೂ ಕೂಡ ಇನ್ನ ಹೆಚ್ಚಿನ ಉತ್ಸಾಹ ಭಗವಂತ ಅವರಿಗೂ ಕೊಟ್ಟು ಮುಂದಿನ ದಿನಮಾನದಲ್ಲಿ ಈ ಶ್ರಮ ವಹಿಸಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಕಾರ್ಯಕ್ರಮಗಳನ್ನು ಮತ್ತೆ ನಾನು ಪ್ರಸ್ತಾಪ ಮಾಡ್ತೀನಿ. ಯಾಕಂದ್ರೆ ಕೆಲವರು ಪ್ರಸ್ತಾಪ ಮಾಡ್ತಾರೆ ಯುವಕರು ಅಂತೇಳಿ, ಉತ್ಸಾಹಿಗಳನ್ನ ಹುಟ್ಟಾಕ್ಬೇಕಂತ ನಮ್ಮ ಸುಭಾಷ್ ಅವರು ಬಹಳ ಉತ್ಸುಕರಾಗಿರ್ತಾರೆ. ಅವ್ರ ಉತ್ಸಾಹಕ್ಕೆ ಯುವಕರು ಸದಾ ಸಪೋರ್ಟ್ ಆಗಿ ಕೊಳ್ಳಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಜೊತೆಗೆ ಇಂಥ ಮುತ್ತುಗಳು ನಮ್ಮಲ್ಲಿದ್ದಾವೆ, ಅವರ ಮಾರ್ಗದರ್ಶನ ಈ ನಮ್ಮ ಭಾಗದ ಜನತೆಗೆ ಬಹಳ ಅತ್ಯವಶ್ಯಕತೆ ಇದೆ. ಅದನ್ನು ಉಪಯೋಗ ಮಾಡ್ತಕ್ಕ ಮಾಡಿಕೊಳ್ತಕ್ಕಂಥ ತಾಳ್ಮೆ ಮತ್ತು ಅವರಿಗೆ ಮಾರ್ಗದರ್ಶನದಲ್ಲಿ ನೀಡತಕ್ಕಂಥ ನಿಟ್ಟಿನಲ್ಲಿ ನಾವೇನು ಶ್ರಮ ಪಟ್ಟರೆ ಇನ್ನೂ ಹೆಚ್ಚಿನ ಒಂದು ಮುತ್ತುಗಳು ನಮ್ಮಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬಹಿರಂಗವಾಗಿ ಬರ್ತಾರೆ. ಹೆಚ್ಚಿನ ಈ ಒಂದು ಸಹ ನಮ್ಮ ಭಗತ್ ಸಿಂಗ್ ನಗರ ಹಿರಿಮೆಗೆ ಅಂತವ್ರ ಅವಶ್ಯಕತೆ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ನಮ್ಮ ಊರಿನ ಗುರಿ ಹಿರಿಯರಿಗೂ ಎಲ್ಲರಿಗೂ ನನ್ನ.